ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೇವೆ. ಇವತ್ತು ನಮ್ಮನೆ ಏನು ಸ್ಪೆಷಲಪ್ಪ ಅಂದರೆ ಕೆಸುವಿನ ಸೊಪ್ಪಿನ ಸಾಂಬಾರು, ಓಕೆನಾ? ಕೆಸುವಿನ ಸೊಪ್ಪು ಅಂದರೆ ಕೆಲವರು ಕೆಸ ಅಂತ ಕರೀತಾರೆ, ಕೆಲವರು ಕೆಸುವಿನ ಸೊಪ್ಪು ಅಂತಾರೆ. ನಮ್ಮ ಕಡೆ ಪ್ಯೂರಾಗಿ ಕೆಲ್ಸಿನ ಸೊಪ್ಪು ಅಂತ ನಾವು ಕರಿತೀವಿ. ಇವರಿಬ್ಬರು ನನ್ನ ಸಿಸ್ಟರ್ ಒಬ್ಬಳು, ನನ್ನ ಸಿಸ್ಟರ್ ಫ್ರೆಂಡ್ ಒಬ್ಬಳು. ಇವರಿಬ್ಬರು ಅಕ್ಕ ನಾವೇ ತರ್ತೀವಿ ಅಂತೇಳಿ ನಮ್ಮ ಜಮೀನು ಹತ್ರ ಹೋಗಿ ತೊಗೊಂಬಂದರು ಕೆಲ್ಸಿನ ಸೊಪ್ಪನ್ನ. ನಿಜವಾಗ್ಲೂ ಇದರಲ್ಲಿ ಎಷ್ಟು ಒಂದು ಒಳ್ಳೆಯ ಔಷಧಿ ಗುಣಗಳಿದೆ ಅಂತಂದರೆ, ನಿಜವಾಗ್ಲೂ ಹೇಳಬೇಕು ಅಂದರೆ ತುಂಬ ಹೆಲ್ತಿಗೆ ಒಳ್ಳೆ ಬೆನಿಫಿಟ್ ಇದೆ, ಓಕೆನಾ? ಇದರಲ್ಲಿ ವಿಟಮಿನ್ ಎ ಇದೆ, ಮತ್ತು ಒಳ್ಳೆ ಕಬ್ಬಿಣಾಂಶ ಇದೆ, ಫೈಬರ್ ಇದೆ, ಪ್ರೋಟೀನ್ ಇದೆ. ಎಲ್ಲಕ್ಕಿಂತ ಮೇಲಾಗಿ ಒಂದು ಏನಂದರೆ, ಒಂದು ನಮ್ಮ ಬಾಡಿಗೆ ಯಾವುದೇ ರೀತಿ ಕ್ಯಾನ್ಸರ್ ಬರದಂತೆ ತಪ್ಪಿಸುವಂಥ ಒಂದು ಒಳ್ಳೆಯ ಅಂಶ ಕೂಡ ಈ ಸೊಪ್ಪಲ್ಲಿದೆ. ಇವರಿಬ್ಬರೇ ಒಳ್ಳೆ ಗುಡ್ ಫ್ರೆಂಡು. ಒಂದು 3.5 ಇಯರ್ಸಿಂದ ಒಳ್ಳೆ ಗುಡ್ ಫ್ರೆಂಡು. ಇವರಿಬ್ಬರೇ ಗೆಳತಿಯರು ಹೋಗಿ ಅಕ್ಕ ನಾವೇ ಸೊಪ್ಪು ತರ್ತೀವಿ ಅಂತ ಹೋಗಿ ತೊಗೊಬಂದರು. ನಾನು ವೀಡಿಯೋ ಮಾಡ್ತಿರೋದು ಗೊತ್ತಿಲ್ಲ. ಗೊತ್ತಾದ ಮೇಲೆ ಅಯ್ಯೋ ನಾವು ಹೆಂಗೆಂಗೋ ಇದ್ದೀವಲ್ಲಕ್ಕ ಅಂತ ನೋಡಿಕೊಂಡು ನಗಾಡ್ತಾಯಿದ್ರು. ಹಿಂಗೆ ವೀಡಿಯೋ ಮಾಡ್ತಾಯಿದ್ದೀರಾ ಅಂತ ನಗಾಡ್ತಾಯಿದ್ರು ಇಬ್ಬರೂ ಕೂಡ. ಈ ಸೊಪ್ಪನ್ನು ನಾವು ಬಳಸೋದ್ರಿಂದ ನಮ್ಮ ಕರುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ನಮ್ಮ ಬಾಡಿಲಿರುವಂಥ ಗ್ಲೂಕೋಸ್ ಪ್ರಮಾಣನ ಕಡಿಮೆ ಮಾಡುತ್ತೆ ಈ ಸೊಪ್ಪನ್ನು ನಾವು ಬಳಸೋದ್ರಿಂದ. ಬ್ಲಡ್ ಶುಗರ್ ಲೆವೆಲು ಒಂದು ಲೆವೆಲಲ್ಲಿ ಇರೋದಕ್ಕೆ, ಅಂದರೆ ಕಡಿಮೆ, ಜಾಸ್ತಿ ಇದ್ದರೆ ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇದರಲ್ಲಿ ಸ್ವಲ್ಪ ನಾನೀಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಡುಗೆಗೆ. ಇದನ್ನೆಲ್ಲ ನಮ್ಮ ಕಡೆ ಕುಡ್ಲು ಅಂತ ಹೇಳ್ತೀವಿ. ಇದು ಹೆಚ್ಚುತ್ತಾ ಇರೋದನ್ನು ನಾವು ಚಾಕು ಅದರಲ್ಲೆಲ್ಲ ನಮಗೆ ಅದು ಹೆಚ್ಚೋದಕ್ಕೆ ಬರಲ್ಲ ಬಿಡಿ. ಯಾವಾಗಲೂ ನಮಗೆ ಇದು ಕುಡ್ಲೆ ಯಾವಾಗಲೂ ನಾವು ಯೂಸ್ ಮಾಡೋದು. ಇದರಿಂದ ನಾನು ಅದರಲ್ಲಿರೋ ಯೆಲ್ಲೋ ಕಲರು ಡಾಟ್ಸ್ ಅದೆಲ್ಲ ತೆಗೆದು ಕ್ಲೀನ್ ಮಾಡಿ ಎಲ್ಲ ಹೆಚ್ಚಿಕೊಡ್ತಾ ಇದ್ದೆ ನಾನು. ಇವಳು ನನ್ನ ತಂಗಿ ಫ್ರೆಂಡು, ಅಕ್ಕ ಕೊಡಿ ನಾನೇ ಎಲ್ಲ ವಾಶ್ ಮಾಡಿಕೊಡ್ತೀನಿ ಅಂತ ಅಂತ ಹೇಳಿದ್ಲು. ಈ ಸೊಪ್ಪಿನ ರೆಸಿಪಿ ಪೂರ್ತಿ ರೆಸಿಪಿ ಬೇಕು ಅಂತಂದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಸಪ್ರೇಟಾಗಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಸರಿನಾ? ಇದಕ್ಕೆ ಸ್ವಲ್ಪ ಅವರೆಕಾಳೆಲ್ಲ ಇತ್ತು, ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ದು ಎಲ್ಲ ಇತ್ತು, ಅದನ್ನೆಲ್ಲ ಹಾಕಿ ಒಂದು ಒಳ್ಳೆ ಸಾಂಬಾರು ರೆಡಿ ಮಾಡಿದ್ವಿ. ಮಧ್ಯಾಹ್ನದ ಊಟಕ್ಕೆ ಸೊಪ್ಪಿನ ಸಾರು ಮತ್ತು ರೈಸು, ಹಪ್ಪಳ ಇದ್ರ ಜೊತೆ ನಾನು ಊಟ ಮುಗಿಸಿದೆ. ತುಂಬಾ ಟೇಸ್ಟಿಯಾಗಿತ್ತು. ನಮ್ಮಮ್ಮ ಅಂತೂ ಸೂಪರಾಗಿ ಮಾಡ್ತಾರೆ ಈ ಸಾಂಬಾರು. ನಮ್ಮಮ್ಮನಷ್ಟು ಬರಲ್ಲ, ಬಟ್ ಓಕೆ ಓಕೆ ಪರವಾಗಿಲ್ಲ ಅನ್ನೋ ಥರ. ಮತ್ತು ಈ ಸಾಂಬಾರನ್ನ ನೈಟ್ ಮಾಡಿಬಿಟ್ಟು ಬೆಳಗ್ಗೆ ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮ ಈ ಸಾಂಬಾರೆಲ್ಲ ಮಾಡೋದ್ರಲ್ಲಿ ಫೇಮಸ್ ಅಂತ ಹೇಳ್ಕೊಳ್ಳೋಕ್ಕೆ ನಂಗೆ ತುಂಬಾ ಖುಷಿ ಇದೆ. ಸರಿ, ಊಟ ಎಲ್ಲ ಮುಗಿಸಿದ್ವಿ ನಾವು. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಶಾಪಲ್ಲಿ ಕೆಲಸ ಇತ್ತು.
ಕಸ್ಟಮರ್ ಕಾಲ್ ಮಾಡಿದರು, ಸ್ವಲ್ಪ ಹೆಡ್ ಮಸಾಜ್ ಎಲ್ಲ ಇದೆ ಮೇಡಮ್ ಅಂತ ಹೇಳಿದರು. ನಾವು ಅದೇ ಜಮೀನು ಹತ್ರ ಸೊಪ್ಪು ತರೋದಕ್ಕೆ ಹೋಗಿದ್ವಲ್ಲ, ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಬಂದು ಹೆಡ್ ಮಸಾಜ್ ಎಲ್ಲ ಮಾಡಿಸ್ಕೊಂಡ್ರು ಅವರು. ನಿಜವಾಗ್ಲೂ ಎಷ್ಟು ಹೆಡ್ ಮಸಾಜ್ ಮಾಡೋದ್ರಿಂದ ಎಷ್ಟು ಉಪಯೋಗ ಇದೆ ಅಂತ ಅಂದರೆ, ಕೂದಲಿಗೆ ಒಂದು ಒಳ್ಳೆ ಪೋಷಣೆ ಸಿಗುತ್ತೆ, ಕೂದಲು ಬೆಳವಣಿಗೆಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತು ನಾವು ಮಸಾಜ್ ಮಾಡಬೇಕಾದ್ರೆ ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರಿಂದ ಸ್ಟ್ರೆಸ್ ಇದ್ದರೆ ಕಮ್ಮಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಒಳ್ಳೆ ನಿದ್ದೆ ಬರುತ್ತೆ. ಕಣ್ಣುರಿ ಈ ಥರ ಎಲ್ಲ ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ. ಇನ್ನು ನಾನು ಕೆಲ್ಸಿನ ಸೊಪ್ಪಿನ ಬಗ್ಗೆ ಹೇಳಬೇಕು ಅಂದರೆ, ನಮ್ಮಮ್ಮ ಕಾಫಿ ತೋಟದಿಂದ ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಸೊಪ್ಪು ಸಿಗೋದು. ಆ ಸೊಪ್ಪನ್ನು ಕುಯ್ಕೊಂಡು ತೊಗೊಂಬರೋರು. ಅವ್ರ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಹೇಳಿಬಿಟ್ಟಿರೋರು, ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡಿ, ನಮಗೆ ಬೇಕೇ ಬೇಕು ಸಾಂಬಾರು ಅಂತ. ಅಷ್ಟು ಚೆನ್ನಾಗಿ ಸೊಪ್ಪಿನ ಸಾಂಬಾರು ಮಾಡೋರು ನಮ್ಮಮ್ಮ. ನಮ್ಮ ಅಜ್ಜನೂ ಕೂಡ ಹೇಳೋರು, ಈ ಸೊಪ್ಪು ತಿನ್ನಬೇಕು, ಹೊಟ್ಟೆಲಿರೋ ಕೂದಲು ಮತ್ತು ಕರಳಲ್ಲಿ ಕೂದಲುಗಳು ಕಲ್ಲುಗಳೇನಾದ್ರು ಸೇರ್ಕೊಂಡಿದ್ದಿದ್ರೆ ಹೊರ ಹಾಕುತ್ತೆ ಅಂತ ನಮ್ಮ ಅಜ್ಜ ಹೇಳ್ತಾ ಇರೋರು. ಅದಕ್ಕೆ ನಾನು ಹೇಳಿದ್ದು, ಈ ಸೊಪ್ಪು ನಿಜವಾಗ್ಲೂ ಅಮೃತ ಇದ್ದಂತೆ ಅಂತ ಹೇಳಿ. ಹೇರ್ ಕಟ್ಗೆ ಅಂತ ಇಬ್ಬರು ಮಕ್ಕಳು ಬಂದರು. ಇವರಿಬ್ಬರು ಅಕ್ಕ ತಂಗಿಯವರು. ಕೂದಲೆಲ್ಲ ಬಾಚ್ಕೊಳಕ್ಕೆ ಬರಲ್ಲ ಕಣವ, ಒಂದೊಳ್ಳೆ ಕಟಿಂಗ್ ಮಾಡಿಕೊಡು ಅಂತೇಳಿ ಅವರಜ್ಜಿ ನಮ್ಮ ಶಾಪ್ಗೆ ಕರ್ಕೊಬಂದಿದ್ರು. ತಲೆ ಬಾಚಿಸ್ಕೊಳ್ಳೋದಕ್ಕೆ ಕರೆದ್ರೆ ಬರೋದೇ ಇಲ್ಲ, ಕೈಗೆ ಸಿಕ್ದಂಗೆ ಓಡ್ತಾರೆ. ಹೇಳಿದ ಮಾತೇ ಕೇಳಲ್ಲ ಕಣವ ಇವರು ಅಂತ ಹೇಳ್ತಾಯಿದ್ರು. ಏನು ಮಾಡೋಂಗಿಲ್ಲ, ದೊಡ್ಡೋರೇ ಹೇಳಿದ ಮಾತು ಕೇಳಲ್ಲ, ಇನ್ನು ಚಿಕ್ಕ ಮಕ್ಕಳು ಹೇಳಿದ ಮಾತು ಕೇಳ್ತಾರಾ? ಮಕ್ಕಳು ವಯಸ್ಸಲ್ಲಿ ಇದೆಲ್ಲ ಕಾಮನ್, ಮಕ್ಕಳೇ ಹಾಗೆ, ಏನೂ ಮಾಡೋಂಗಿಲ್ಲ ಅಲ್ವಾ? ಸಿಸ್ಟರ್ಸ್ ಇಬ್ಬರಿಗೂ ಒಂದು ಒಳ್ಳೆ ಕಟಿಂಗ್ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿ ಇಬ್ಬರು ಮುದ್ದು ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದರು. ತುಂಬ ಇಷ್ಟ ಆಯಿತು ನನಗೆ ಕಟಿಂಗು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care and bye.